ಅಲ್ಲ, ಅವರು ಅವರ ಕುಟುಂಬದವರು ಮಗ ಬೇಲಿ ಹಾಕೊಂಬಿಟ್ಟವ್ರು, ಪೂರ್ತಿ ಬೇಲಿ ಹಾಕೊಂಬಿಟ್ಟವ್ರೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಅವರು ಕನಕಪುರ, ರಾಮನಗರ, ಈ ಬೆಂಗಳೂರು ಅವ್ರನ್ನ ಕೋಟೆ ಕಟ್ಕೊಂಬಿಟ್ಟವ್ರೆ, ಅಲ್ಲಿ ಒಳಕ್ಕೆ ಬರಕ್ಕೆ ಬಿಡ್ತಾ ಇಲ್ಲ. ಇನ್ನು ಬೆಳಗಾಮು ಆ ಕಡೆ ಇರುವಂಥ ಸತೀಶ್ ಜಾರಕಿಹೊಳಿ ಅವರು, ಎಂ ಬಿ ಪಾಟೀಲು ಅವರು ಆ ಬಿಜಾಪುರ ಆ ಕಡೆ ಎಲ್ಲ ಎಂ ಬಿ ಪಾಟೀಲ್ ಹಾಕೊಂಬಿಟ್ಟವ್ರೆ. ಕಲಬುರ್ಗಿ ನೀವು ಕೇಳಂಗೇ ಇಲ್ಲ, ಯಾಕಂದರೆ ನೀವು ಕೇಳಂಗೂ ಇಲ್ಲ, ಹೋಗಂಗೂ ಇಲ್ಲ, ಮಾತಾಡಂಗಿಲ್ಲ. ಅದೇ ಒಂದು ರಾಜ್ಯ ಮಾಡ್ಕೊಂಬಿಟ್ಟವ್ರು ಅವರು. ಯಾಕಂದರೆ ರಾಷ್ಟ್ರೀಯ ಅಧ್ಯಕ್ಷರಿರೋದು ಅಲ್ಲ. ಇವ್ರು ಉಳಿದಿರೋದೆಲ್ಲಿ? ಕೊರಟಗೆರೆ ಒಂದೇ, ಅದು ಗ್ಯಾರಂಟಿ ಇಲ್ಲ. ಆ ಸ್ಥಿತಿ ಇರುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀರಿ. ಅದಕ್ಕೆ ಟೀಕೆ ಮಾಡೋಕ್ಕೆ ಮುಂಚೆ ಸಿದ್ದರಾಮಯ್ಯನವರು ಧೈರ್ಯವಾಗಿ ರಾಜ್ಯದಲ್ಲಿ ಕಾನೂನು ಸರಿ ಇದೆ, ಅಭಿವೃದ್ಧಿ ನೋಡಿ ಹೆಂಗಾಗ್ತಾ ಇದೆ, ನಾನು ಬಂದ ಮೇಲೆ ನಾನು ಆಲಮಟ್ಟಿ ಆಲಮಟ್ಟಿದ ಎತ್ತರ ಏರಿಸಿದ್ದೀನಿ, ಕೆ ಆರ್ ಎಸ್ನ ನಾಲೆಗಳ ಆ ಒಂದು ಅಭಿವೃದ್ಧಿಗೆ ನಾನು ಹಣ ಬಿಡುಗಡೆ ಮಾಡಿದ್ದೀನಿ. ಹೇಳಿ ನೋಡೋಣ, ಯಾವುದಾದ್ರೂ ಒಂದು ನೀರಾವರಿ ರಾಜ್ಯದಲ್ಲಿ ಎರಡು ವರ್ಷ ಆಯ್ತು ಇವ್ರ ಯೋಗ್ಯತೆಗೆ, ಎರಡು ವರ್ಷದಲ್ಲಿ ನಾನು ಈ ನೀರಾವರಿ ಯೋಜನೆಯನ್ನ ತಗೊಂಡಿದ್ದೀನಿ, ಈ ಡ್ಯಾಮ್ ಕಟ್ಟಿದ್ದೀನಿ, ಈ ಡ್ಯಾಮನ್ನು ಎತ್ತರಿಸಿದ್ದೀನಿ, ಒಂದು ಹೇಳಿ, ಒಂದು ಉದಾಹರಣೆ, ಸಿಂಗಲ್, ನಾನು ಹೇಳ್ತಾ ಇರೋ ಸಿಂಗಲ್ ಉದಾಹರಣೆ ಕೊಡಿ. ಏನೂ ಇಲ್ಲ, ಝೀರೋ.
ಸರ್, ಈಗ ಅಲ್ಲ, ಈಗ ಪ್ರ- ಪ್ರಧಾನ ಪ್ರಧಾನ ಸರ್, ಈಗ ಪ್ರಧಾನ.
ಸರ್, ಕಾವೇರಿ ಕೋಟಿ ನಿಂತಿದ್ದಾರೆ ಸರ್, ತೊಂಬತ್ತೆರಡು ಕೋಟಿ ಖರ್ಚು ಮಾಡಿ.